ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to Ambika cooking channel. ಇವತ್ತು ಬೆಳಗ್ಗೆ ಬೇಗ ಎದ್ದೆ. ಇವತ್ತು ಶುಕ್ರವಾರ, ಇವತ್ತು ನಾಗರ ಪಂಚಮಿ ಹಬ್ಬ ಆಗಿರೋದ್ರಿಂದ ಇವತ್ತು ಬೆಳಗ್ಗೆ ಬೇಗ 3 ಗಂಟೆಗೆ ಎದ್ದು ಬೇಗ ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು, ತುಳಸಿ ಪೂಜೆ ಮಾಡಿಕೊಂಡು, ತುಳಸಿ ಮುಂದೆ ರಂಗೋಲಿ ಹಾಕ್ಕೊಂಡು, ಬಾಗಿಲೆಲ್ಲ ತೊಳ್ಕೊಂಡು, ಬಾಗಿಲಿಗೂ ಕೂಡ ರಂಗೋಲಿ ಹಾಕ್ಕೊಂಡು, ನೋಡಿ ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕಿದ್ದೀನಿ ಇವತ್ತು. ಹಾಗೆ ಈ ಕಡೆ ಪೂಜೆನೂ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಕಳಸನೆಲ್ಲ ನೀಟಾಗಿ ತೊಳ್ಕೊಂಡು ಕಳಸಕ್ಕೆ ಗಂಧ ಮತ್ತು ಕುಂಕುಮ ಹಚ್ಕೊತಾ ಇದ್ದೀನಿ, ಎಲೆ ಜೋಡಿಸ್ಕೊತಾ ಇದ್ದೀನಿ. ನೋಡಿ ಇವಾಗ ಕಾಯಿನೆಲ್ಲ ಇಟ್ಕೊಂಡು ಇವಾಗ ಈ ಕಡೆ ನಾನಿಲ್ಲಿ ತಟ್ಟೆ ರೆಡಿ ಮಾಡ್ಕೊತಾ ಇದ್ದೀನಿ. ಅದು ಉಪ್ಪಿನ ದೀಪ ಹಚ್ಚೋದಕ್ಕೆ ನಾನಿಲ್ಲಿ ತಟ್ಟೆ ಪ್ಲೇಟು ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ದೀಪಗಳು ಕೂಡ ಚೆನ್ನಾಗಿ ತೊಳ್ಕೊಂಡು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಹಚ್ಕೊತಾ ಇದ್ದೀನಿ. ಇವಾಗ ಫೈನಲಾಗಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಬಿಟ್ಟು ದೀಪನ ರೆಡಿ ಮಾಡಿಬಿಟ್ಟು ಸೈಡಲ್ಲಿ ಇಟ್ಕೊತಾ ಇದ್ದೀನಿ. ಈ ಕಡೆ ಇನ್ನು ದೇವರುಗಳಿಗೆ ನಾನಿಲ್ಲಿ ಗಂಧ ಹಚ್ಕೊತಾ ಇದ್ದೀನಿ ಮತ್ತು ಕುಂಕುಮ ಹಚ್ಕೊತಾ ಇದ್ದೀನಿ. ಇವಾಗ ಕುಂಕುಮ ಹಚ್ಕೊಳ್ಳೋದಾಗಿದೆ, ಚಿಕ್ಕದಾಗಿ ಒಂದು ರಂಗೋಲಿ ಹಾಕ್ಕೊತಾ ಇದ್ದೀನಿ. ರಂಗೋಲಿ ಹಾಕ್ಕೊಂಡ್ಮೇಲೆ ಲಾಸ್ಟಲ್ಲಿ ಅರಿಶಿನ ಕುಂಕುಮ ಹಾಕ್ಕೊಂಡು ಉಪ್ಪಿನ ದೀಪ ಹಚ್ಕೊತಾ ಇದ್ದೀನಿ. ಉಪ್ಪಿನ ದೀಪ ಹಚ್ಚೋದ್ರಿಂದ ತುಂಬ ಒಳ್ಳೆಯದು, ಮನಸ್ಸಿಗೂ ಅಷ್ಟೇ ನೆಮ್ಮದಿ ಇರುತ್ತೆ, ಆದಷ್ಟು ಸಮಸ್ಯೆಗಳು ಬೇಗ ನಿವಾರಣೆ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಆ ಕಾರಣಕ್ಕಾಗಿ ಎಲ್ಲರೂ ಉಪ್ಪಿನ ದೀಪ ಹಚ್ತಾರೆ. ಎಲ್ಲರೂ ಹಚ್ಚಲ್ಲ, ಕೆಲವೊಬ್ಬರು ಹಚ್ತಾರೆ. ಇವಾಗ ನಾನು ಹಚ್ತಾ ಇದ್ದೀನಲ್ಲ ಆ ಥರ ಆಷಾಢ ಶ್ರಾವಣದಲ್ಲಿ ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತ. ಅದು ಶುಕ್ರವಾರ ಮಂಗಳವಾರ ನೋಡಿ. ಇವಾಗ ತಟ್ಟೆಯನ್ನು ಇಲ್ಲಿ ಹೂವು ಹಾಕ್ಬಿಟ್ಟು ಚೆನ್ನಾಗಿ ರೆಡಿ ಮಾಡಿಕೊಂಡೆ. ಇವಾಗೆಲ್ಲ ರೆಡಿಯಾಗಿದೆ. ಇವಾಗ ದೀಪ ಹಚ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 5 ಗಂಟೆ ಆಗಿದೆ ಬೆಳಗಿನ ಜಾವ. ಇವಾಗ ದೀಪ ಹಚ್ಕೊತಾ ಇದ್ದೀನಿ. ದೀಪ ಹಚ್ಕೊಂಬಿಟ್ಟು ಇವಾಗ ಇಲ್ಲಿ ನಾನು ಧೂಪ ಹಚ್ಕೊತಾ ಇದ್ದೀನಿ. ಧೂಪ ಅಂದರೆ ಸಾಂಬ್ರಾಣಿ ಹಾಕಿದ್ರೆ ಮನೇಲಿ ಏನೋ ಒಂಥರ ಪಾಸಿಟಿವ್ ವೈಬ್ರೇಷನ್ ಫೀಲ್ ಆಗುತ್ತೆ. ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡೋದ್ರಿಂದ ಪಾಸಿಟಿವ್ ಅನ್ನೋದು ಅನಿಸುತ್ತೆ, ತುಂಬ ಮನಸ್ಸಿಗೇನೋ ಒಂಥರ ನೆಮ್ಮದಿ ಅನಿಸುತ್ತೆ. ಫೈನಲಾಗಿ ಪೂಜೆ ಆಯಿತು. ಇವಾಗ ಕರ್ಪೂರ ಹಚ್ಕೊಂಬಿಟ್ಟು ಬೆಳಗ್ತಾ ಇದ್ದೀನಿ. ಇಲ್ಲಿ ಅಗರಬತ್ತಿ ಹಚ್ಚಿ ಬೆಳ್ಕೊಂಡಾಯಿತು. ಇವಾಗ ಹೊರಗಡೆ ಬಾಗಿಲಿಗೆ ತುಳಸಿ ಕಟ್ಟೆಗೆ ಹೋಗಿ ಬೆಳಗ್ಬಿಟ್ಟು ಬಂದೆ. ಇವಾಗ ಆರತಿನ ಬೆಳಗ್ತಾ ಇದ್ದೀನಿ. ಇವಾಗ ಪೂಜೆ ಕಂಪ್ಲೀಟ್ ಆಯಿತು. ನಾನು ನಮಸ್ಕಾರ ಮಾಡಿಕೊಂಡೆ. ನೋಡಿ ತೋರಿಸ್ತಾ ಇದ್ದೀನಿ. ಪೂಜೆ ಅಂತೂ ಸೂಪರಾಗಾಯಿತು. ಬೇಗ ಆದರೆ ಏನೋ ಒಂಥರ ಸಮಾಧಾನ. ನೋಡಿ ಪೂಜೆ ಅಂತೂ ಆಯಿತು. ಇವಾಗ ನೋಡಿ ಹಾಗೆ ಅದೇ ಟೈಮಲ್ಲಿ ಒಂದೆರಡು ಫೋಟೋನ ನಾನಿಲ್ಲಿ ತಕ್ಕೊಂಡಿದ್ದೆ.
ಇವಾಗ ನೈವೇದ್ಯಕ್ಕೆ ರೆಡಿ ಮಾಡೋಣ. ಇವತ್ತು ಹಬ್ಬ ಆಗಿರೋದ್ರಿಂದ ಬೇಗ ಬೇಗನೆ ಕೆಲಸ ಮುಗಿಸೋಬೇಕು. ಯಾಕೆ ಅಂದರೆ ನಾಗರಕಟ್ಟೆಗೆ ಹೋಗ್ಬಿಟ್ಟು ಇವತ್ತು ಹಾಲನ್ನ ಎರ್ದ್ಬಿಟ್ಟು ಬರಬೇಕು. ಇವಾಗ ಹಿಟ್ಟನ್ನ ಕಲಸಿಟ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ಶೇಂಗಾದು ಉಂಡೆ ಮಾಡ್ಕೊತಾ ಇದ್ದೀನಿ ದೇವರಿಗೆ ನೈವೇದ್ಯಕ್ಕೆ. ಒಂದು ಕಪ್ಪಷ್ಟು ಶೇಂಗಾನ ಚೆನ್ನಾಗಿ ಹುರ್ಕೊಂಡು ಒಂದು 3 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನ ಹಾಕ್ಕೊತಾ ಇದ್ದೀನಿ. ಬಿಳಿ ಎಳ್ಳು ಕೂಡ ಅಷ್ಟೇ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ಇವಾಗ ಎರಡೂನ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಒಂದು 3 ಏಲಕ್ಕಿ ಹಾಕ್ಕೊತಾ ಇದ್ದೀನಿ ಫ್ಲೇವರ್ಗೋಸ್ಕರ. ಇವಾಗ 1 ಕಪ್ ಕಡಲೆ ಬೀಜ ತೊಗೊಂಡಿದ್ದೆ, 1 ಕಪ್ಪಷ್ಟು ಬೆಲ್ಲ ತೊಗೊಂಡು ಬೆಲ್ಲನೂ ಕೂಡ ಮಿಕ್ಸಿಗೆ ಹಾಕಿ ತೊಗೊಬಂದಿದ್ದೀನಿ. ಇವಾಗ ಬೆಲ್ಲದಲ್ಲಿರೋ ನೀರಿನ ಅಂಶ, ಪಾಕದ ಅಂಶ ಬಿಡುತ್ತೆ ನೋಡಿ. ಉಂಡೆ ಕಟ್ಟೋ ಅದಕ್ಕೆ ಇವಾಗ ರೆಡಿಯಾಗಿದೆ. ಸ್ವಲ್ಪ ಏನಾರು ಕಡಿಮೆ ಅನಿಸಿದ್ರೆ ಒಂದು ಸ್ವಲ್ಪ ತುಪ್ಪನೋ ಇಲ್ಲ ಒಂದು 2 ಸ್ಪೂನಷ್ಟು ನೀರು ಹಾಕ್ಕೊಂಡ್ರು ಸರಿ ಹೋಗುತ್ತೆ ನೋಡಿ. ಇವಾಗ ಉಂಡೆಗಳು ಕಟ್ಕೊತಾ ಇದ್ದೀನಿ. ದೇವರಿಗೆ ಅಳ್ಳುಂಡೆ ಅಂತ ಮಾಡ್ತಾರೆ, ಇಲ್ಲಿ ಅಳ್ಳು ಸಿಗಲ್ಲ. ಹಾಗಾಗಿ ನಾನಿಲ್ಲಿ ಶೇಂಗಾ ಮತ್ತು ಎಳ್ಳು ಹಾಕ್ಬಿಟ್ಟು ಉಂಡೆ ಮಾಡ್ಕೊಂಡಿದ್ದೀನಿ. ಅದು ಇಷ್ಟ ಕೂಡ ದೇವರಿಗೂ ಕೂಡ. ಸೂಪರಾಗಿ ಬಂದಿದೆ. ಇವಾಗ ಈ ಕಡೆ ಒಬ್ಬಟ್ಟಿಗೆ ಅಂತ ನಾನಿಲ್ಲಿ ಬೇಳೆನ ಬೇಯಿಸೋಕೆ ಇಟ್ಟಿದ್ನಲ್ಲ, ಬೇಳೆ ಚೆನ್ನಾಗಿ ಬೆಂದಿದೆ. ಇವಾಗ ನೀರನ್ನ ಬಸ್ಕೊತಾ ಇದ್ದೀನಿ ಸಾಂಬಾರಿಗಾಗುತ್ತೆ ಅಂತ. ಇವಾಗ ನಾನಿಲ್ಲಿ ಈ ಚಿಕ್ಕ ಲೋಟದಿಂದ 2 ಲೋಟ ಬೇಳೆ ತೊಗೊಂಡಿದ್ದೆ. ಇಲ್ಲಿ 3 ಲೋಟದಷ್ಟು ಬೆಲ್ಲನ ಚೆನ್ನಾಗಿ ಕುಟ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ನ ಆನ್ ಮಾಡಿಕೊಂಡು ನಾನು ಬೆಲ್ಲ ಕರ್ಗಕ್ಕಿಟ್ಟು ಒಂದು 3 ಏಲಕ್ಕಿನ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಕುದೀತಾ ಇದೆ, ಬೆಲ್ಲ ಎಲ್ಲ ಕರಗಿದೆ. ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಬಂದಿದೆ ನೋಡಿ, ಚೆನ್ನಾಗಿ ಗಟ್ಟಿಯಾಗಿ ಬಂದಿದೆ. ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ, ಹಿಟ್ಟು ಮುಂಚೆನೇ ನೆನೆಸಿಕ್ಕಿದ್ದೆ. ಇವಾಗ ದೇವರಿಗೆ ನಮ್ಮ ಕಡೆ ಕನುಲಿ ಅಂತ ಮಾಡ್ತೀವಿ, ಅದನ್ನು ನಾನಿಲ್ಲಿ ಮಾಡ್ಕೊತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊತಾ ಇದ್ದೀನಿ. ಇವಾಗ ಮಣೆಗೆ ನಾನಿಲ್ಲಿ ಎಣ್ಣೆ ಹಚ್ಕೊಂಡ್ಬಿಟ್ಟು ಒಳ್ಳೆ ಚಪಾತಿ ಥರ ನಾನಿಲ್ಲಿ ತೆಳ್ಳಗೆ ಲಟ್ಟಿಸ್ಕೊತೀನಿ. ಚಿಕ್ಕದಾಗಿ ಉಂಡೆ ತೊಗೊಂಡಿದ್ದೀನಿ, ಲಟ್ಟಿಸ್ಕೊಂಬಿಟ್ಟು ನಮಗೆ ಒಟ್ಟಿನಲ್ಲಿ ಯಾವುದಾದ್ರೂ ಒಂದು ಶೇಪಿಂದ ನಾವು ಲಟ್ಟಿಸ್ಕೊಂಡ್ರು ಸಾಕು. ಯಾಕೆ ಇದನ್ನು ನಾವು ಸ್ಟೀಮ್ ಮಾಡ್ತೀವಿ. ಇವಾಗ ನೋಡಿ, ರೆಡಿಯಾಗಿರೋ ಹೂರಣನ ತೊಗೊಂಡು ಮಧ್ಯದಲ್ಲಿ ಇಟ್ಕೊಂಡು ಆ ಕಡೆ ಈ ಕಡೆ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಏಕೆಂದರೆ ನೋಡಿ ಈ ಥರ ಸ್ಟೀಮ್ ಮಾಡ್ಕೋಬೇಕು. ಇದು ನಾಗಪ್ಪನಿಗೆ ತುಂಬ ಇಷ್ಟವಾದ ನೈವೇದ್ಯ ಆಗಿರೋದ್ರಿಂದ ನೋಡಿ ಈ ಥರ ಮಾಡಿಕೊಂಡು ಇವಾಗ ನಾನು ಸ್ಟೀಮ್ ಮಾಡ್ಕೊತಾ ಇದ್ದೀನಿ. ಒಂದು 10-15 ನಿಮಿಷ ನೈವೇದ್ಯ ರೆಡಿ ಆಯಿತು. ಇವಾಗ ಇಲ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಅರಿಶಿನ, ಕುಂಕುಮ, ಎಲೆ, ಬಾಳೆಹಣ್ಣು, ಅಡಿಕೆ ಮತ್ತು ಗೆಜ್ಜೆ ವಸ್ತ್ರ, ಹಾಲು ಎಲ್ಲ ತಗೊಂಡು ನಾನು ಇವಾಗ ದೇವಸ್ಥಾನಕ್ಕೆ ಬಂದೆ. ಫಸ್ಟು ದೇವಸ್ಥಾನಕ್ಕೆ ನಾನು ನಾಗರಕಲ್ಲಿಗೆ ನಾವೀಗ ನೀರು ಹಾಕ್ಬಿಟ್ಟು ನಾಗರಕಲ್ಲನ್ನ ತೊಳ್ಕೊಬೇಕು. ಒಂದೊಂದು ದೇವಸ್ಥಾನದಲ್ಲಿ ನೀರಿರುತ್ತೆ, ಒಂದೊಂದು ದೇವಸ್ಥಾನದಲ್ಲಿ ನೀರಿರಲ್ಲ. ಅದಕ್ಕೆ ನಾನೇ ಬಾಟ್ಲಲ್ಲಿ ತೊಗೊಂಡೋಗಿದ್ದೆ. ಇವಾಗ ನಾಗರಕಲ್ಲಿಗೆ ನೀರು ಹಾಕಿದ್ಮೇಲೆ ಅರಿಶಿನ ಕುಂಕುಮ ಎಲ್ಲ ಕಡೆಯೂ ಹಚ್ಕೊತಾ ಇದ್ದೀನಿ. ಹಚ್ಕೊಂಡಾದ್ಮೇಲೆ ಇವಾಗ ಎಲ್ಲ ನಾಗರ ದೇವರಿಗೂ ನಾನಿಲ್ಲಿ ಹೂವು ಇಟ್ಕೊತಾ ಇದ್ದೀನಿ.
ನನ್ನ ಮಗಳು ಬೇರೆ ಮಧ್ಯ ಮಧ್ಯದಲ್ಲಿ ಬರ್ತಾ ಇದ್ದಾಳೆ ನೋಡಿ. ಜನ ಅಷ್ಟೊಂದೇನು ಇರಲಿಲ್ಲ. ಹಾಗೆ ಇವಾಗ ನಾನಿಲ್ಲಿ ರೆಡಿ ಮಾಡ್ಕೊಂಡು ಹೋಗಿರೋ ಅಂಗಾರಕ ದಾರದ ಅದನ್ನು ಕೂಡ ನಾನಿಲ್ಲಿ ನಾಗಪ್ಪನಿಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಗೆಜ್ಜೆ ವಸ್ತ್ರನಲ್ಲಿ ಹಾಕ್ಕೊತಾ ಇದ್ದೀನಿ. ನಾನು ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ, ಆದರೆ ಒಂದೇ ಸತಿಗೆ 5 ಇದು ಮಾಡಿ ಹಾಕ್ಕೊತಾರೆ. ನಾನು ಎಲ್ಲ ದೇವರಿಗೂ ಸ್ವಲ್ಪ ಸ್ವಲ್ಪನೂ ಗೆಜ್ಜೆ ಹಾರನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇವಾಗ ನಾವು ನಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಪೂಜೆನ ಅಂತ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಕಲ್ಲನ್ನು ನಾವು ತೊಗೊಂಡು ಹೋಗ್ತೀವಿ ಮನೆಯಿಂದಾನೇ, ರೋಡಿಂದ ಕಲ್ಲನ್ನು ತೊಗೊಂಡೋಗಿರ್ತೀವಿ ಮನೆಯಿಂದಾನೇ. ಇವಾಗ ಕಲ್ಲನ್ನ ನೀಟಾಗಿ ನೀರಲ್ಲಿ ತೊಳೆದ್ಬಿಟ್ಟು ಒಂದು ಎಲೆ ಮೇಲೆ ಇಟ್ಕೊಂಡು ಒಂದು 5 ಕಲ್ಲನ್ನ ಅರಿಶಿನ ಕುಂಕುಮ ಹಚ್ಕೊತಾ ಇದ್ದೀನಿ. ಹಚ್ಕೊಂಬಿಟ್ಟು ಹೂವು ಇಟ್ಕೊತಾ ಇದ್ದೀನಿ. ಹೂವು ಇಟ್ಕೊಂಡು ನಾನಿಲ್ಲಿ ಕಡಲೆಪುರಿ ಇಟ್ಕೊತಾ ಇದ್ದೀನಿ. ಊರ ಕಡೆ ಎಲ್ಲ ಇದು ಬರುತ್ತೆ, ಜೋಳದ್ದು ಅಳ್ಳು ಬರುತ್ತೆ, ಅದು ಇಟ್ಕೊತಾರೆ. ಅದಿಲ್ಲ ಅಂದರೆ ನಾವು ಕಡಲೆಪುರಿನ ಇಟ್ಕೋಬೋದು. ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಮನೆಯಿಂದನೇ ನಾನಿಲ್ಲಿ ಗೋಧಿ ಹಿಟ್ಟಿನಿಂದ ದೀಪವನ್ನು ಮಾಡ್ಕೊಂಡು ಹೋಗಿದ್ದೆ ನಾನು. ಗೋಧಿ ಹಿಟ್ಟಿನ ದೀಪವನ್ನು ಬೆಳಗಿದ್ರೆ ತುಂಬ ಒಳ್ಳೆಯದು. ಕೆಲವೊಬ್ಬರು ಅಕ್ಕಿ ಹಿಟ್ಟಿಂದ ಮಾಡ್ತಾರೆ, ಅಕ್ಕಿ ಹಿಟ್ಟಿಂದ ಮಾಡಿದ್ರೂ ತುಂಬ ಒಳ್ಳೆಯದು. ಮೇಯ್ನು ನಾಗಪ್ಪನಿಗೆ ಕಡಲೆಬೇಳೆ ನೆನೆಸಿಕ್ಕಿದ್ದೆ ಬೆಳಗ್ಗೆ ಬೇಗ. ಇವಾಗ ಕಡಲೆಬೇಳೆ ನಾನು ಎಲ್ಲ ಕಡೆ ಇಟ್ಕೊತಾ ಇದ್ದೀನಿ. ಮತ್ತು ಮೇನು ಬಾಳೆಹಣ್ಣಿನ ಇದು ಎಲೆ ಮೇಲೆ ಅಡಿಕೆ ಜೊತೆಗೆ ಕಡಲೆ ಬೇಳೆ ಇಟ್ಕೊಬೇಕು. ಇವಾಗ ತೊಗೊಂಡೋಗಿರೋ ತುಪ್ಪದ ಬತ್ತಿನ ನಾನು ಇವಾಗ ಆ ದೀಪದಲ್ಲಿ ಹಾಕ್ಕೊತಾ ಇದ್ದೀನಿ. ತುಂಬ ಗಾಳಿ ಬಿಟ್ಟಿತ್ತು, ದೀಪ ಸ್ವಲ್ಪನೂ ಹತ್ಕೊತಾನೇ ಇರಲಿಲ್ಲ. ಒಂದು 4-5 ಸತಿ ಟ್ರೈ ಮಾಡಿದೆ, ಗಾಳಿಗೆ ಒಂದು ಸ್ವಲ್ಪನೂ ಹತ್ಕೊತಾ ಇರಲಿಲ್ಲ, ಹಾಗೆ ಹಾಗೆ ಆರೋಗ್ತಾಯಿತ್ತು. ಆಮೇಲೆ ಒಂದು 2 ನಿಮಿಷ ಬಿಟ್ಕೊಂಡು ಯೋಚನೆ ಮಾಡಿದೆ, ಸ್ವಲ್ಪ ಸ್ವಲ್ಪ ಕರ್ಪೂರನ ಪುಡಿ ಮಾಡಿಬಿಟ್ಟು ಮುಂದೆ ಹಚ್ಚಿದ್ರೆ ಹತ್ಕೊಳ್ಳುತ್ತೆ ಅಂತ. ಮತ್ತು ಕರ್ಪೂರನ ಒಂಚೂರು ಪುಡಿ ಮಾಡಿಬಿಟ್ಟು ಮುಂದೆ ಹಚ್ಕೊಂಡೆ. ಒಂದೆರಡು ನಿಮಿಷದಲ್ಲಿ ಹತ್ಕೊಂಡ್ಬಿಡ್ತು. ಮತ್ತೆ ಗಾಳಿ ಸಿಕ್ಕಾಪಟ್ಟೆ ಬಿಟ್ಟಿತ್ತು. ಅಷ್ಟೊತ್ತರಲ್ಲಿ ನಾನಿಲ್ಲಿ ಅಗರಬತ್ತಿ ಹಚ್ಕೊತಾ ಇದ್ದೀನಿ ದೇವ್ರಿಗೆ ಬೆಳಗೋಣ ಅಂತ. ಗಾಳಿ ಮಾತ್ರ ಚೆನ್ನಾಗಿ ಬಿಟ್ಟಿತ್ತು, ಅದು ಅಗರಬತ್ತಿ ಸ್ವಲ್ಪ ಹತ್ಕೊಂತು. ಅಷ್ಟೊತ್ತಿಗೆ ಮತ್ತೆ ಆರೋಗ್ತಾಯಿತ್ತು. ತಿರ್ಗಾ ಮತ್ತೆ ಆರೋಯ್ತು. ಮತ್ತೆ ಮತ್ತೆ ಕರ್ಪೂರ ಹಚ್ಕೊಂಡೆ, ಮತ್ತೆ ದೀಪನ ನಾನು ಹಚ್ಕೊತಾ ಇದ್ದೀನಿ ಇಲ್ಲಿ. ಫೈನಲಾಗಿ ಹತ್ಕೊಂತು. ಹತ್ಕೊಂಡ್ಮೇಲೆ ಇವಾಗ ಆರತಿ ಮಾಡ್ಕೊತಾ ಇದ್ದೀನಿ ದೇವರಿಗೆ. ಆರತಿ ಮಾಡಿ ಈ ದೀಪದಿಂದ ಆರತಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ. ಇವಾಗ ಅಗರಬತ್ತಿ ನಾನು ಪೂಜೆ ಮಾಡಿರೋ ಕಲ್ಲಿಗೆ ಮತ್ತು ದೇವರಿಗೆ ಇಬ್ಬರಿಗೂ ಕೂಡ ನಾನಿಲ್ಲಿ ಬೆಳ್ಕೊತಾ ಇದ್ದೀನಿ. ಇವಾಗ ಅಗರಬತ್ತಿನ ನಾನಲ್ಲಿ ಬಾಳೆಹಣ್ಣಲ್ಲಿ ಚುಚ್ಕೊಂಡು ಇವಾಗ ನೈವೇದ್ಯನ ತಗೊಂಡೋಗಿರೋದನ್ನು ನೈವೇದ್ಯನ ದೇವರಿಗೆ ತೋರಿಸ್ಬಿಟ್ಟು ಇವಾಗ ನಾನಲ್ಲಿ ತಟ್ಟೆಯಲ್ಲಿ ಇಟ್ಕೊತಾ ಇದ್ದೀನಿ.
ನೆಲದಲ್ಲಿ ಇಡೋಕ್ಕಿಂತ ಈ ಥರ ಅಡಿಕೆದು ತಟ್ಟೆ ಬರುತ್ತೆ ನೋಡಿ, ಅದರಲ್ಲಿ ತೊಗೊಂಡೋಗಿಟ್ರೆ ತುಂಬ ಒಳ್ಳೆಯದು. ಇವಾಗ ಎಲ್ಲ ಆಲ್ಮೋಸ್ಟ್ ಆಯಿತು. ಇನ್ನು ಹಾಲೊಂದು ಎರಿಬೇಕು. ಹಾಲು ಎರಿಯೋಕ್ಕೆ ನಾನು ಇವಾಗ ಹೋಗ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನ ನಾನು ಕೊಬ್ಬರಿನ ತೊಗೊಂಡು, ಕೊಬ್ಬರಿಲಿ ಅರ್ಧ ಕೊಬ್ಬರಿ ಗೋಳಲ್ಲಿ ತೊಗೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಎಲ್ಲ ಹಾಲನ್ನು ದೇವರಿಗೆ ಹಾಕ್ಕೊತಾ ಇದ್ದೀನಿ. ನಮ್ಮೂರ ಕಡೆ ನಾಗರ ಪಂಚಮಿ ಅಂದರೆ ತುಂಬ ದೊಡ್ಡ ಹಬ್ಬ, ತುಂಬ ವಿಶೇಷವಾಗಿ ಪೂಜೆ ಮಾಡ್ತಾರೆ ನಾಗರಕಟ್ಟೆಗೆ. ಸೊ ನಾವು ಬೆಂಗಳೂರಲ್ಲಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಎಷ್ಟೆಷ್ಟು ಆಗುತ್ತೋ ಅಷ್ಟಷ್ಟರಲ್ಲಿ ನಾನು ಪೂಜೆ ಮಾಡ್ಕೊಂಡಿದ್ದೀನಿ. ನನಗೆ ಎಷ್ಟೆಷ್ಟು ಎಷ್ಟು ಮಟ್ಟಿಗೆ ತಿಳಿಯುತ್ತೆ ಅಷ್ಟು ಮಟ್ಟಿಗೆ ಸ್ವಲ್ಪ ಸ್ವಲ್ಪ ನಾನು ತಿಳ್ಕೊಂಡು ಪೂಜೆ ಮಾಡ್ಕೊಂಡಿದ್ದೀನಿ. ಸೊ ಫೈನಲಾಗಿ ಪೂಜೆ ಆಯಿತು. ಇವಾಗ ದೇವರಿಗೆ ನಮಸ್ಕಾರ ಮಾಡ್ಕೊತಾ ಇದ್ದೀನಿ ನಾನು. ನನ್ನ ಮಗನಿಗೂ ಕುಂಕುಮ ಹಚ್ಚಿದೆ, ಮಗಳಿಗೂ ಹಚ್ಚಿದೆ, ನಾನು ಇಟ್ಕೊಂಡೆ, ಹಾಗೆ ನಮ್ಮ ಮನೆಯವ್ರಿಗೂ ಇಟ್ಟೆ. ಸೊ ಫೈನಲಾಗಿ ಪೂಜೆ ಕಂಪ್ಲೀಟ್ ಆಯಿತು. ಅಲ್ಲಿ ಕಡೆ ಹಿಂದ್ಗಡೆ ಒಂದು ಕಡೆಯೂ ನಾಗರದ ಕಟ್ಟೆ ಇತ್ತು, ಅಲ್ಲೂ ಕೂಡ ಹೋಗಿ ನಮಸ್ಕಾರ ಮಾಡ್ಕೊಂಬಂದೆ. ಇವಾಗ ದೇವರಿಗೆ ಹಾಕಿರುವಂಥ ಒಂದು ಅಂಗಾರಕದ ವಸ್ತ್ರವನ್ನು ನಾನು ತಗೊಂಡು ಫೈನಲಾಗಿ ಕಂಪ್ಲೀಟ್ ಆಯಿತು. Thank you for watching. Bye bye.